ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು ಗುರು ಪೌರ್ಣಮಿ ದಿನ ಭಾನುವಾರದ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಗುರು ಪೌರ್ಣಮಿ ದಿನ ನಮ್ಮ ಮನೆ ಹತ್ರ ಇರೋ ಸಾಯಿಬಾಬಾ ದೇವಸ್ಥಾನ ಕಂಟಿನ್ಯೂಸ್ ಆಗಿ ಮೂರು ದಿನವೂ ಪೂಜೆ ನಡೀತು, ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಈ ಗುರು ಪೌರ್ಣಮಿ ದಿನ ಸಾಯಿಬಾಬನಿಗೆ ವರ್ಷಕ್ಕೊಂದ್ಸಲಿ ಹಾಲಿನ ಅಭಿಷೇಕ ನಡೆಯುತ್ತೆ. ಎಲ್ಲ ಭಕ್ತರ ಕೈಲೂ ಹಾಲು ಅಭಿಷೇಕ ಮಾಡಿಸ್ತಾರೆ. ಹಾಲು ಅಭಿಷೇಕಕ್ಕೆ ನೂರೊಂದು ರೂಪಾಯಿ ಟಿಕೆಟ್ ತಗೊಂಡು ಅವ್ರ ಫ್ಯಾಮಿಲಿ ಪೂರ್ತಿ ಸಾಯಿಬಾಬನಿಗೆ ಹಾಲು ಅಭಿಷೇಕನ ಮಾಡ್ಬೋದು. ನಾನು ನನ್ನ ಮಗಳು ಹೋಗಿ ಹಾಲು ಅಭಿಷೇಕ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಏಳು ಮುಕ್ಕಾಲು ಎಂಟು ಗಂಟೆಗೇ ಹೋಗಿ ಅದನ್ನು ನಾನು ನಾವು ಹಾಕೋದನ್ನು ವಿಡಿಯೋ ಮಾಡಿಸ್ಲಿಲ್ಲ, ಬೇರೆಯವರೆಲ್ಲ ಹಾಕ್ತಾಯಿದ್ದಾರೆ. ತುಂಬ ಜನ ಹಾಲಭಿಷೇಕ ಮಾಡ್ತಾರೆ, ಸುಮಾರು ಒಂದು ಹತ್ತು ಗಂಟೆ ತನಕನೂ ಮಾಡ್ತಾರೆ. ಮತ್ತು ಹಾಲಭಿಷೇಕ ಎಲ್ಲ ಮಾಡಿದ್ಮೇಲೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ. ಮತ್ತು ಹಾಗೆಯೇ ಸತ್ಯನಾರಾಯಣ ಪೂಜೆಗೆ ಪ್ರತಿ ಗುರು ಏನೋ ಪೌರ್ಣಮಿ ದಿನಕ್ಕೂ ಸತ್ಯನಾರಾಯಣ ಪೂಜೆ ನಡೆಯುತ್ತೆ. ಅದರಲ್ಲಿ ಈಗ ಗುರು ಪೌರ್ಣಮಿ ಆಗಿರೋದ್ರಿಂದ ಸತ್ಯನಾರಾಯಣ ಪೂಜೆಗೂ ರೆಡಿ ಮಾಡ್ಕೋತಾ ಇದ್ದಾರೆ. ಮಗಳು ಏನು ತುಂಬ ಹೊತ್ತು ಇರೋದಿಲ್ಲ, ಅದರಿಂದ ಮಗಳನ್ನು ಪ್ರಸಾದನೂ ಕೊಡ್ತಾಯಿದ್ರು, ಕೇಸರಿ ಭಾತು. ಅದನ್ನು ಈಸಿ ಅವಳನ್ನು ಮನೆಗೆ ಕಳಿಸ್ಬಿಟ್ಟೆ. ನಾನು ಅಲ್ಲೇ ಕೂತ್ಕೊಂಡಿದ್ದೆ. ನಾನು ಬೆಳಗ್ಗೆ ಎಂಟು ಗಂಟೆಲಿ ಹೋಗಿರೋದಕ್ಕೆ ಮಧ್ಯಾಹ್ನ ಒಂದೂವರೆ ತನಕನೂ ದೇವಸ್ಥಾನದಲ್ಲೇ ಇದ್ದೆ. ನನ್ನ ನಾರಾಯಣನ ಬುಕ್ ತಗೊಂಡೋಗಿ ನಾರಾಯಣನ ಬರೀತಾ ನಾರಾಯಣನ ಸ್ಮರಣೆ ಮಾಡ್ತಾ ಇದ್ದೆ. ಅಲ್ಲಿ ಸತ್ಯನಾರಾಯಣ ಪೂಜೆನೂ ಸಹ ನಡೀತಾ ಇತ್ತು. ನಾನು ಲಾಸ್ಟ್ ಟೈಮೇನೆ ಅದರದ್ದು ಡೀಟೇಲ್ಸ್ ವಿಡಿಯೋ ಎಲ್ಲ ಮಾಡಿದ್ದೆ, ಅದರಿಂದ ಈ ಸತಿ ಏನು ವಿಡಿಯೋ ಮಾಡಲಿಲ್ಲ. ನಾನು ನಾರಾಯಣನ ಬರೀತಾ ಅಲ್ಲಿ ದೇವರು ಇದರಲ್ಲಿ ನಾನು ಮುಳುಗೋಗಿದ್ದೆ. ನಾನು ತುಂಬ ದೇವ್ರು ಮಾಡ್ತೀನಿ, ಮತ್ತು ಆದಷ್ಟು ನಾನು ಏನಾದ್ರು ಸಮಯ ಇದ್ದರೆ ನಾನು ಅದನ್ನು ದೇವಸ್ಥಾನದಲ್ಲೇ ಹೋಗಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಒಂದು ಎರಡರಿಂದ ಮೂರು ಅವರು ದೇವಸ್ಥಾನದಲ್ಲೇ ಕೂತ್ಕೊಂಡು ದೇವ್ರ ಜ್ಞಾನವನ್ನು ಮಾಡ್ತಾ ನಾನು ಕೂತ್ಕೋತೀನಿ. ಇದು ಒಂದು ನನ್ನ ಅಭ್ಯಾಸ ಇದೆ, ಹವ್ಯಾಸ ಇದೆ. ಇತ್ತೀಚೆಗಂತೂ ತುಂಬಾ ದೇವಸ್ಥಾನಕ್ಕೆ ಹೋಗ್ತೀನಿ, ಯಾಕಂದರೆ ಮನೇಲಿದ್ರೂ ನನ್ನ ಆ್ಯಕ್ಟಿವಿಟೀಸ್ಗಳನ್ನು ಹೆಚ್ಚಿಗೆ ಮಾಡೋಕ್ಕಾಗಲ್ಲ. ಅದರಿಂದ ಹೋಗಿ ದೇವಸ್ಥಾನದಲ್ಲೂ ಈ ಥರ ಟೈಮ್ ಸ್ಪೆಂಡ್ ಮಾಡ್ತೀನಿ. ಹಾಗೆ ಮಹಾಮಂಗಳಾರತಿನೂ ಆಯಿತು, ಸತ್ಯನಾರಾಯಣ ಪೂಜೆ ಎಲ್ಲ ಮುಗೀತು. ಮತ್ತು ಸಾಯಿಬಾಬನಿಗೂ ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ತುಂಬ ಜನ ಬಂದಿದ್ದಾರೆ, ತುಂಬ ರಶ್ ಇತ್ತು. ಗುರು ಪೌರ್ಣಮಿ ಆಗಿರೋದ್ರಿಂದ ಎಷ್ಟು ರಶ್ಶು ಅಂದರೆ ಕಾಲಿಡೋದಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ರಶ್ಶು ಮತ್ತು ಅಷ್ಟು ಕ್ಯೂ. ನಾನು ಮಹಾಮಂಗಳಾರತಿ ಆದಮೇಲೆ ಮಂಗಳಾರತಿ ತಗೊಂಡು ಪ್ರಸಾದ, ಬಿಸಿಬೇಳೆಬಾತು, ಮೊಸರನ್ನ ಮತ್ತು ಸತ್ಯನಾರಾಯಣನ ಪ್ರಸಾದ ಎಲ್ಲನೂ ತುಂಬ ಕ್ಯೂ ಇತ್ತು. ನಾನು ಆ ಬ್ಯುಸಿಲಿ ನಾನು ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಉಪವಾಸ ಇದ್ದೆ. ನಾನು ಕಂಟಿನ್ಯೂಸ್ ಆಗಿ ಮೂರು ದಿವಸದಿಂದನೂ ಉಪವಾಸನೇ ಇದ್ದೀನಿ. ಉಪವಾಸನ ದೇವ್ರ ಪ್ರಸಾದ ಇಸ್ಕೊಂಡು ನಾನು ನನ್ನ ಉಪವಾಸನ ಬಿಡ್ತಾ ಇದ್ದಿದ್ದು. ಇದೂ ಕೊನೆ ಉಪವಾಸ ಗುರು ಪೌರ್ಣಮಿ ದಿನ ಮೂರು ದಿವಸಂದೂ ಆಯಿತು. ಒಂದೂವರೆಗೆಲ್ಲ ಪೂಜೆ ಎಲ್ಲ ಮುಗೀತು. ನಾನು ಪ್ರಸಾದ ಇಸ್ಕೊಂಡು ಮನೆಗೆ ಹೊರಟೆ. ಮನೆಗೆ ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ನನ್ನೆಲ್ಲ ಕೆಲಸ ಮುಗಿಸಿ ಮತ್ತೆ ವಾಕೆಲ್ಲ ಮುಗಿಸ್ಕೊಂಡು ಮತ್ತೆ ಸಾಯಂಕಾಲನೂ ಸಹ ನಾನು ಬರ್ತೀನಿ. ಸಾಯಂಕಾಲನೂ ಒಂದು ಆರೂವರೆಗೆ ವಾಕ್ ಮುಗಿಸ್ಕೊಂಡು ಬೇಗ ಬಂದು ಸಾಯಂಕಾಲ ಆರೂವರೆಗೆ ಬಂದು ರಾತ್ರಿ ಹತ್ತು ಗಂಟೆ ಹತ್ತರ ತನಕನೂ ನಾನು ದೇವಸ್ಥಾನದಲ್ಲೇ ಇದ್ದೆ. ಆವತ್ತು ತುಂಬ ಭಜನೆಗಳು ಎಲ್ಲ ನಡೀತಾಯಿತ್ತು. ಮತ್ತು ನಾನು ಒಂದು ಆದಷ್ಟು ಭಜನೆಗಳಿಗೆ ಕೂತ್ಕೊಂಡು ನಾನು ಒಂದಷ್ಟು ನನಗೆ ಗೊತ್ತಿರೋಷ್ಟು ನಾನು ಆ ದೇವ್ರಿಗೆ ಹೇಳ್ತೀನಿ. ಇದು ಒಂದು ಹವ್ಯಾಸ ಇದೆ ನನಗೆ ಅಂತ ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತಾ ಇದ್ದೀನಿ. ದಿವಸದಿಂದನೂ ಕಂಟಿನ್ಯೂಸ್ ಆಗಿ ಭಜನೆ ಕಾರ್ಯಕ್ರಮ, ದೇವರ ಹಾಡುಗಳೆಲ್ಲ ನಡೀತಾ ಇದೆ. ನಾನು ಭಜನೆಯಲ್ಲಿ ಭಾಗಿಯಾಗಿ ಒಂದಷ್ಟು ದೇವರ ಹಾಡುಗಳನ್ನು ಹಾಡಿದ್ದೀನಿ. ಜೊತೆಗೆ ಎಲ್ಲ ಮುಗೀತು. ಅವ್ರಿಗೂ ದೇವಸ್ಥಾನ ಕಡೆಯಿಂದ ಗೌರವಿಸ್ತಾ ಇದ್ದಾರೆ. ಜೊತೆಗೆ ಎಲ್ಲ ಗ್ರೂಪ್ ಫೋಟೋಸ್ಗಳೆಲ್ಲ ತಗೊಂಡ್ರು. ಮತ್ತು ಎಂಟು ಕಾಲಿಗೆಲ್ಲ ಸಾಯಿಬಾಬಾ ಪಲ್ಲಕ್ಕಿ ಉತ್ಸವನೂ ಸ್ಟಾರ್ಟ್ ಆಯಿತು.
ಸದ್ಗುರು ಸಾಯಿ ಜೈ ಮಹಾರಾಜ್, ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿ ಜೈ ಮಹಾರಾಜ್. ಓಂ ಸಾಯಿ ಶ್ರೀ ಸಾಯಿ ನಮೋ ನಮಃ, ಜೈ ನಮೋ ನಮಃ.
ಉತ್ಸವ ಎಲ್ಲ ಆಯಿತು. ಹಾಗೆ ಸಾಯಿಬಾಬನಿಗೂ ಮಹಾಮಂಗಳಾರತಿ ಆಗ್ತಾಯಿದೆ. ಆಲ್ಮೋಸ್ಟ್ ರಾತ್ರಿ ಒಂಬತ್ತು ಕಾಲು ತನಕ ಆಗಿತ್ತು ಈ ಪೂಜೆ ಎಲ್ಲ ಆಗಬೇಕಾದ್ರೆ. ಮತ್ತು ಪ್ರಸಾದನೂ ಕೊಟ್ಟರು, ಉಪ್ಪಿಟ್ಟು ಮತ್ತು ಪೊಂಗಲ್, ಸ್ವೀಟ್ ಪೊಂಗಲನ್ನು. ಇದಿಷ್ಟು ಮೂರು ದಿವಸದಿಂದನೂ ನಮ್ಮ ಮನೆ ಹತ್ರ ಸಾಯಿಬಾಬಾ ದೇವಸ್ಥಾನದ ಹತ್ರ ದೇವರ ಸೇವೆಯಲ್ಲಿ, ದೇವರ ಪೂಜೆಯಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದೆ, ನೀವೂ ಆ ಭಗವಂತನ ನೋಡಿ ಕಣ್ ತುಂಬಿಸ್ಕೊಂಡಿದ್ದೀರ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೂ ಯಾವಾಗ್ಲೂ ಕೇಳ್ಕೊತೀನಿ. ಜೊತೆಗೆ ಆ ಭಗವಂತನ ಜೊತೆಗೆ ಈ ದೇವಸ್ಥಾನ ನಡೆಸ್ಕೊಟ್ಟು ಹೋಗ್ತಾ ಇರೋ ಅವ್ರ ಫ್ಯಾಮಿಲಿ ಮತ್ತು ಅಮ್ಮನಿಗೂ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಂದ ನನಗೆ ಮೂರು ದಿನ ಆ ದೇವಸ್ಥಾನದಲ್ಲಿ ನಾನು ಆ ದೇವರ ಜ್ಞಾನದಲ್ಲಿ ಇರೋದಕ್ಕೆ ಕಾರಣ ಅವರೂ. ಅದರಿಂದ ಅವ್ರಿಗೂ ನಮಸ್ಕಾರ ಹೇಳ್ತಾ ಮತ್ತು ಅವರಿಂದನೂ ಆಶೀರ್ವಾದ ತಗೊಂಡೆ ನಾನು ಆವತ್ತು. Thanks ಹೇಳ್ಬಿಟ್ಟು ನಾನು ತುಂಬ ದೇವ್ರುಗಳನ್ನು ಮಾಡ್ತೀನಿ ಮತ್ತು ದೇವಸ್ಥಾನಗಳಲ್ಲಿ ತುಂಬ ಹೆಚ್ಚು ಕಾಲ ಸಮಯವನ್ನು ಕಳೆಯೋದಕ್ಕೂ ಇಷ್ಟಪಡ್ತೀನಿ. ಇದು ಒಂದು ನನ್ನ ದೊಡ್ಡ ಹವ್ಯಾಸ ಅಂತಲೂ ಸಹ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.